ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಬಳ್ಳಾರಿಯಲ್ಲಿ ಅಂಧರಿಗಾಗಿ ಶಾಲೆ ನಿರ್ಮಿಸುವೆ, ವಿಕಲಚೇತನರ ಮಾಸಾಶನ 10 ಪಟ್ಟು ಹೆಚ್ಚಿಸಿರಿ, ಶಾಸಕ ymsatish ಸರ್ಕಾರಕ್ಕೆ ಮನವಿ. ಡಿಸೆಂಬರ್ 8ರಿಂದ ಬಳ್ಳಾರಿಯಲ್ಲಿ ನಡೆಯಲಿದೆ ವಿಶೇಷ ಉಪನ್ಯಾಸ. ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿ. ಬೊಜ್ಜು ಮತ್ತು ಸ್ಥೂಲಕಾಯತೆ ಎಂಬ ಮಹಾಮಾರಿ ಬಾರಿಯಾಟ್ರಿಕ್ ಸರ್ಜರಿ ಮಾಡಿಸಿಕೊಳ್ಳುವುದು ಉತ್ತಮ, ಸೂಕ್ತ ಮಾಹಿತಿ ನೀಡಿದ ವೈದ್ಯ ಮೊಯ್ನುದ್ದೀನ್. ವಾರ್ತೆಗಳ ವಿವರ. ಬಳ್ಳಾರಿಯಲ್ಲಿ ಅಂಧರಿಗಾಗಿ ಶಾಲೆ ನಿರ್ಮಿಸುವೆ, ವಿಕಲಚೇತನರ ಮಾಸಾಶನ 10 ಪಟ್ಟು ಹೆಚ್ಚಿಸಿರಿ ಎಂದು ಶಾಸಕ ymsatish ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದ ಮೇಲ್ಮನೆಯ ಪ್ರಶ್ನೋತ್ತರ ಕಲಾಪದಲ್ಲಿ ಮಾತನಾಡಿದ ymsatish ಅವರು, ವಿಕಲಚೇತನರ ಮಾಸಾಶನ ಹೆಚ್ಚಳದ ವಿಷಯ ಪ್ರಸ್ತಾಪಿಸಿ, ಬಳ್ಳಾರಿಯಲ್ಲಿ ಅಂಧ ಮಕ್ಕಳಿಗಾಗಿ ಪ್ರತ್ಯೇಕ ಶಾಲೆ ಇಲ್ಲ. ಸರ್ಕಾರ ನಿವೇಶನವನ್ನ ನೀಡಿದಲ್ಲಿ ಸ್ವಂತ ಹಣದಲ್ಲಿ ಆಧುನಿಕವಾದ ಸುಸಜ್ಜಿತವಾದ ಕಟ್ಟಡವನ್ನ ನಿರ್ಮಿಸಿ ಸರ್ಕಾರಕ್ಕೆ ನೀಡುವೆ. ಸರ್ಕಾರ ಪರಿಣಿತ ತಜ್ಞ ಮತ್ತು ಅರ್ಹ ಸಿಬ್ಬಂದಿಯನ್ನ ನೇಮಕ ಮಾಡಬೇಕು. ಅಗತ್ಯವಿದ್ದಲ್ಲಿ ಸಿಬ್ಬಂದಿಯ ನೇಮಕಾತಿಯಲ್ಲೂ ಸರ್ಕಾರಕ್ಕೆ ನೆರವಾಗುವೆ ಎಂದಾಗ ಸದನದಲ್ಲಿದ್ದ ಎಲ್ಲಾ ಸದಸ್ಯರು ಕರತಾಳದ ಮೂಲಕ ಶಾಸಕರ ಸೇವಾ ಮನೋಭಾವವನ್ನು ಮುಕ್ತ ಕಂಠದಿಂದ ಪ್ರಶಂಸಿಸಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಬಳ್ಳಾರಿಯಲ್ಲಿರುವಾಗ ಮೂಗ ಮತ್ತು ಕಿವುಡ ವಿದ್ಯಾರ್ಥಿಗಳ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದೆ. ಶಿಕ್ಷಕರಿಲ್ಲದೆ ವಿದ್ಯಾರ್ಥಿಗಳು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಸರ್ಕಾರ ಈ ಕುರಿತು ತುರ್ತಾಗಿ ಕ್ರಮ ಕೈಗೊಳ್ಳಬೇಕು. ಈ ಶಾಲೆಯ ಕಟ್ಟಡವು ಶಿಥಿಲಾವಸ್ಥೆಯಲ್ಲಿದ್ದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಸರ್ಕಾರ ತುರ್ತಾಗಿ ಕ್ರಮ ಕೈಗೊಂಡು ಶಿಕ್ಷಕರ ನೇಮಕಾತಿ, ನೂತನ ಕಟ್ಟಡ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು.
ಸರ್ಕಾರ ಇದೇ ಲ್ಯಾಂಡ್, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಬೇಕಾದಷ್ಟು ಲ್ಯಾಂಡ್ ಇದೆ ಬಳ್ಳಾರಿಯಲ್ಲಿ. ಸರ್ಕಾರ ಲ್ಯಾಂಡ್ ಗ್ರ್ಯಾಂಟ್ ಮಾಡಿದರೆ ನಾನು ಅಲ್ಲಿ ಒಂದು ಬ್ಲೈಂಡ್ ಸ್ಕೂಲ್ ಬಿಲ್ಡಿಂಗ್ ಕಟ್ಸೋಕ್ಕೆ ನನ್ನ ಸ್ವಂತ ದುಡ್ಡಿಂದ ಕಟ್ಸ್ತೀನಿ. ಎದಕ್ಕಂದರೆ ಅಲ್ಲಿ ಬಳ್ಳಾರಿಯಲ್ಲಿ ಬ್ಲೈಂಡ್ ಸ್ಕೂಲ್ ಇಲ್ಲ. ಇದರಲ್ಲಿ ಈ ಸದನದಲ್ಲಿ ಮಾತಾಡ್ಬೋದು ಇಲ್ಲ ನನಗೆ ಗೊತ್ತಿಲ್ಲ, ಅದನ್ನ ಕ್ಷಮಿಸ್ಬೇಕು ನೀವು.
ಇಲ್ಲ, it's okay, correct, ಸರಿ ಇದೆ ನಿಮ್ಮ.
ಇದು ದಯವಿಟ್ಟು ಗೌರ್ಮೆಂಟ್ ಕನ್ಸಿಡರ್ ಮಾಡ್ರಿ, ಲ್ಯಾಂಡ್ ಕೊಡ್ರಿ, ಬಿಲ್ಡಿಂಗ್ ಕಟ್ಸ್ಕೊಡ್ತೀನಿ. ಸ್ಟಾಫ್ ಮಾತ್ರ ಮತ್ತೆ ಟ್ರೈನ್ಡ್ ಸ್ಟಾಫ್ ನೀವೇ ಕಳಿಸ್ಬೇಕು, ನಮ್ಮ ಕೈಗೆ ಸ್ಟಾಫ್ ಹುಡ್ಕೋಕೆ ಆಗಲ್ಲ. ಅದ್ರ ಸ್ಟಾಫಿಗೆ ಕೂಡ ಏನಾದರೂ ನನ್ನ ಕೈಯಲ್ಲಿ ಆಗಂಗಿದ್ರೆ ನಾನು ಮಾಡ್ತೀನಿ.
ಓಕೆ,
ಇದು ಮಾತ್ರ ದಯವಿಟ್ಟು ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡಬೇಕು ಅಂತ ಸರ್ಕಾರ ನಾನು ತಿಳಿಸ್ತೀನಿ. ನಮ್ಮ ಮಿನಿಸ್ಟರಿಗೆ ಗಮನಕ್ಕೆ ತರಬೇಕಂತ ಇಂಟ್ರೆಸ್ಟ್ ಇದೆ. ಬಳ್ಳಾರಿಯಲ್ಲಿ ಕೂಡ ಒಂದು ಡೆಫ್ ಅಂಡ್ ಡಮ್ ಸ್ಕೂಲ್ ಇದೆ. ಆ ಸ್ಕೂಲಲ್ಲಿ ಟೀಚರ್ಸ್ ಕೊರತೆ ಇದೆ. ಅದು ಸ್ವಲ್ಪ ದಯವಿಟ್ಟು ನೀವು ಆ ಟೀಚರ್ಸ್ನ ರೆಕ್ರೂಟ್ ಮಾಡಿ ಅಲ್ಲಿ ಕಳಿಸೋದು ಒಂದು ಸ್ವಲ್ಪ ದಯವಿಟ್ಟು ನೀವು ಗಮನ ಹರಿಸಿ. ಆಮೇಲೆ ಆ ಬಿಲ್ಡಿಂಗ್ ಕೂಡ ಭಾಳ ದುರಸ್ತಿಯಲ್ಲಿದೆ. ಈ ವಿಷಯ, ಬಿಲ್ಡಿಂಗ್ ವಿಷಯ ನಾನು ಅಲ್ಲಿನ ಡೆಪ್ಯೂಟಿ ಕಮಿಷನರಿಗೆ ನೋಟಿಸಿಗೆ ತಂದಿದ್ದೀನಿ.
ಇಲ್ಲ ಇಲ್ಲ, ಈಗ ಮುಗಿಸ್ತೀನಿ ಊಟಕ್ಕೆ 2 ಗಂಟೆಗೆ ಕ್ಲೋಸ್.
ತಾವು ಸ್ವಲ್ಪ ಒಂದು ಮಾತು ಅವ್ರಿಗೆ ಹೇಳಿದ್ರೆ ಆ ಕೆಲಸ ಒಂದು ಬೇಗ ಆಗುತ್ತೆ.
ಆಮೇಲೆ ನಂದು ಇನ್ನೂ ಒಂದು ಸಜೆಷನ್ ಇದೆ. ಈಗ ನೀವು ಡಿಸೇಬಲ್ಡ್ ಪೀಪಲ್ಗೆ, ಡಿಫ್ರೆಂಟ್ಲಿ ಏಬಲ್ಡ್ ಪರ್ಸನ್ಸಿಗೆ ನೀವು ಡಿಪೆಂಡಿಂಗ್ ಆನ್ their disability ನೀವು ಅಲವೆನ್ಸ್ ಕೊಡ್ತೀರಿ. I think it is ₹600, 800, 1000, 1000, depending on the. ನಂದು ಏನು ಸಜೆಷನ್ ನಿಮಗೆ ಮತ್ತು ಸರ್ಕಾರಕ್ಕೆ ಏನಂದರೆ, ಈ ಡಿಸೇಬಲ್ಡ್ ಅಲವೆನ್ಸ್ ನೀವು ಅದನ್ನ 10 ಟೈಮ್ಸ್ ಇದಕ್ಕೆ ಇನ್ಕ್ರೀಸ್ ಮಾಡಬಾರ್ದು. ನೀವು ಕೊಡೋದು 600 or 800 ರುಪೀಸಲ್ಲಿ one differently abled person can he lead a life with dignity? ಇದ್ರದ್ದು ನಾವು we are differently abled people are God's children ಅಂತೀವಿ ನಾವು. But as a parent of a differently abled person, son, I can tell you how difficult it is to bring up a differently abled child. ನನಗೆ ಕಷ್ಟ ಆಗಿಲ್ಲ. I am very happy with my child, but the system, the education system didn't allow my son to be educated. Normal ಸ್ಕೂಲಿಗೆ ಹಾಕೋಕ್ಕಾಗಲ್ಲ, ಸ್ಪೆಷಲಿ ಏಬಲ್ ಸ್ಕೂಲಿಗೆ ಹಾಕೋಕ್ಕಾಗಲ್ಲ, ಸ್ಕೂಲ್ಸೇ ಇಲ್ಲ. ಸ್ಕೂಲ್ಸ್ ಇದ್ರೆ ಟೀಚರ್ಸ್ ಇರಲ್ಲ, ಟೀಚರ್ಸ್ ಇದ್ರೆ ಬಿಲ್ಡಿಂಗ್ ಇರಲ್ಲ. ಏನು ಟೈಪ್ ಆಫ್ ಎಜುಕೇಶನ್ ಕೊಡ್ತೀವಿ ನಾವು? ಆಮೇಲೆ ನೀವು ಕೊಡೋದು ಇದೇನು 600 or 800 rupees ಏನಾಗುತ್ತೆ ಅವ್ರಿಗೆ? Differently abled person to lead his life with dignity, please consider increasing it by 10%, 10 times or even 20 times. ನೀವು ಕೊಡೋದು 1000 ರುಪೀಸ್ ಆವ್ರೇಜ್, 10,000 ಮಾಡಿ ಒಂದು ಪರ್ಸನಿಗೆ. ಎಷ್ಟು ಹೊಣೆ ಆಗುತ್ತೆ ಸರ್ಕಾರಕ್ಕೆ? ಸರ್ಕಾರಕ್ಕೆ ಹೊಣೆ ಆಗಲ್ಲ ಅಷ್ಟು. Number of people are less.
ಬಳ್ಳಾರಿಯಲ್ಲಿ 9 ದಿನಗಳ ಕಾಲ ಸ್ವಾಮಿ ನಿರ್ಭಯಾನಂದ ಸ್ವಾಮೀಜಿಯವರು ಸ್ವಾಮಿ ವಿವೇಕಾನಂದರ ಲೀಲಾಮೃತ ಕುರಿತಾದ ವಿಶೇಷ ಉಪನ್ಯಾಸ ನೀಡಲಿದ್ದಾರೆ ಎಂದು ವಿವೇಕ ತೋರಣದ ಸಂಯೋಜಕ ಕಪ್ಪಗಲ್ ಪ್ರಭುದೇವ ತಿಳಿಸಿದರು. ಬಳ್ಳಾರಿ ನಗರದ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಪ್ರಭುದೇವ್ ಕಪ್ಪಗಲ್ ಅವರು, ಡಿಸೆಂಬರ್ 8ರಿಂದ ಡಿಸೆಂಬರ್ 16ರವರೆಗೆ 9 ದಿನಗಳ ಕಾಲ ಪ್ರತಿದಿನ ಸಂಜೆ 6 ಗಂಟೆಗೆ ರಾಘವ ಕಲಾಮಂದಿರದಲ್ಲಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಸ್ವಾಮಿ ನಿರ್ಭಯಾನಂದ ಸ್ವಾಮೀಜಿಯವರು ಸ್ವಾಮಿ ವಿವೇಕಾನಂದರ ಲೀಲಾಮೃತ ಕುರಿತಾದ ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ಅಲ್ಲದೆ 9 ದಿನಗಳ ಕಾಲ ಭಕ್ತಿ ಸಂಗೀತ ಕಾರ್ಯಕ್ರಮವೂ ನಡೆಯಲಿದೆ ಎಂದು ತಿಳಿಸಿದರು.
ಸ್ವಾಮಿ ವಿವೇಕಾನಂದರು ಸುಮಾರು 160 ವರ್ಷಗಳ ಹಿಂದೆ ಕೇವಲ ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವದಾದ್ಯಂತ ಒಂದು ಸಂಚಲನವನ್ನು ಸೃಷ್ಟಿ ಮಾಡಿದಂತಹ ಮತ್ತು ಇಡೀ ವಿಶ್ವವನ್ನು ಎಲ್ಲರನ್ನೂ ಆಶ್ಚರ್ಯಗೊಳಿಸಿದಂತಹ ಅವರ ವ್ಯಕ್ತಿತ್ವ, ಅವರ ಧೀರವಾಣಿ 160 ವರ್ಷಗಳ ನಂತರವೂ ಕೂಡ ಇವತ್ತು ಇಡೀ ವಿಶ್ವದಲ್ಲಿ ನಮ್ಮನ್ನೆಲ್ಲರನ್ನು ಕೂಡ ರೋಮಾಂಚನಗೊಳಿಸಿ, ಅದರಲ್ಲೂ ವಿಶೇಷವಾಗಿ ಯುವಕರಿಗೆ ಮತ್ತು ಯುವತಿಯರಿಗೆ ಪ್ರೇರಣೆಯನ್ನು ನೀಡ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ತಿಳಿದಿರುವಂಥ ವಿಷಯ. ಆ ಹಿನ್ನೆಲೆಯಲ್ಲಿ ವಿವೇಕ ತೋರಣ ಉಪನ್ಯಾಸ ಮಾಲಿಕೆ ಎನ್ನುವಂತಹ 9 ದಿನಗಳ ಒಂದು ಉಪನ್ಯಾಸ ಮಾಲಿಕೆಯನ್ನು ರಾಘವ ಕಲಾಮಂದಿರದಲ್ಲಿ ಬರುವ ಇದೇ ತಿಂಗಳ 8ರಿಂದ 16ರವರೆಗೆ ಪ್ರತಿದಿನ ಸಾಯಂಕಾಲ 6 ಗಂಟೆಯಿಂದ 8 ಗಂಟೆವರೆಗೆ 2 ತಾಸುಗಳ ಕಾಲ ಒಂದು ವಿವೇಕಾನಂದರ ಜೀವನದ ಕುರಿತಂತೆಯೇ, ಜೀವನ ಮತ್ತು ಸಾಧನೆಗಳ ಕುರಿತಂತೆಯೇ ಸ್ವಾಮಿ ವಿವೇಕಾನಂದ ಲೀಲಾಮೃತ ಅನ್ನುವಂತಹ ವಿಷಯದೊಂದಿಗೆ ಒಂದು ಉಪನ್ಯಾಸ ಮಾಲಿಕೆಯನ್ನು ಏರ್ಪಡಿಸಲಾಗಿದೆ. ಈ ಉಪನ್ಯಾಸ ಮಾಲಿಕೆಯನ್ನು ಗದಗ್ ಮತ್ತು ವಿಜಯಪುರದ ರಾಮಕೃಷ್ಣ ಆಶ್ರಮದ ಪ್ರಮುಖರಾಗಿರುವಂತಹ ಮತ್ತು ಖ್ಯಾತ ವಾಗ್ಮಿಗಳು, ಅತ್ಯಂತ ಪ್ರಖರ ಚಿಂತಕರು ಆಗಿರುವಂತಹ ಸ್ವಾಮಿ ನಿರ್ಭಯಾನಂದ ಸರಸ್ವತಿಗಳವರು ನಡೆಸಿಕೊಡಲಿದ್ದಾರೆ. ಸ್ವಾಮಿ ನಿರ್ಭಯಾನಂದ ಸರಸ್ವತಿಯವರು ಮೂಲತಃ ಕೋಲಾರ ಜಿಲ್ಲೆಯವರು. ಕೆನರಾ ಬ್ಯಾಂಕ್ನಲ್ಲಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಸಂದರ್ಭದಲ್ಲಿ ರಾಮಕೃಷ್ಣ ಮಠದ ಸ್ವಾಮಿ ಪುರುಷೋತ್ತಮಾನಂದರ ಪ್ರಭಾವಕ್ಕೊಳಗಾಗಿ ಸನ್ಯಾಸವನ್ನು ಸ್ವೀಕಾರ ಮಾಡಿದರು. ವಿಶೇಷ ಏನಂತಂದರೆ, ಅವರ ಕುಟುಂಬದ 4 ಅಣ್ಣ ತಮ್ಮಂದಿರು ಕೂಡ ರಾಮಕೃಷ್ಣ ಆಶ್ರಮದ ಸನ್ಯಾಸಿಗಳಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಆ 4 ಜನ ಸಹೋದರರಲ್ಲಿ ಹಿರಿಯರಾಗಿರುವಂತಹ ಪೂಜ್ಯ ನಿರ್ಭಯಾನಂದ ಸರಸ್ವತಿಗಳವರು ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಾದ್ಯಂತ, ವಿಶ್ವದಾದ್ಯಂತ ಪ್ರತಿ ವರ್ಷ ಸಂಚಾರ ಮಾಡುತ್ತಾ ವಿವೇಕಾನಂದ ಮತ್ತು ಭಾರತೀಯ ಚಿಂತನೆಯನ್ನು ಸಾರುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಲೆಕ್ಕ ಪರಿಶೋಧಕರಾದಂಥ ಯರಿಸ್ವಾಮಿ ಅವರ ಸಂಚಾಲಕತ್ವದಲ್ಲಿ ಒಂದು ಸ್ವಾಗತ ಸಮಿತಿಯನ್ನು ಕೂಡ ರಚಿಸಿದ್ದೀವಿ. ರಾಮಕೃಷ್ಣ ಇಲ್ಲಿ ಬಳ್ಳಾರಿಯ ರಾಮಕೃಷ್ಣ ವಿವೇಕಾನಂದ ಕೇಂದ್ರದ ಹಿಂದಿನ ಅಧ್ಯಕ್ಷರು ಮತ್ತು ಹಿರಿಯ ಮುಖಂಡರಾದಂಥ ಪಲ್ಲೇರು ಪಂಪಾಪತಿಯವರು, ಡಾಕ್ಟರ್ ಶೇಷಗಿರಿರಾವ್ ಅವರು ಸೇರಿದಂತೆ ಯುವ ಲೆಕ್ಕ ಪರಿಶೋಧಕರನ್ನೊಳಗೊಂಡಂತಹ ಸುಮಾರು 20 ಜನ ಉತ್ಸಾಹಿ ಯುವಕರ ಒಂದು ಸ್ವಾಗತ ಸಮಿತಿಯನ್ನು ರಚಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೋಸ್ಕರ ಹಗಲಿರುಳು ಕೂಡ ಶ್ರಮಿಸ್ತಾ ಇದ್ದಾರೆ. ಹಾಗೆ ಪ್ರತಿದಿನ ಸಂಜೆ ಬಳ್ಳಾರಿ ಮತ್ತು ಬಳ್ಳಾರಿ ಸುತ್ತಮುತ್ತಲಿನ ಸಂಗೀತ ಕಲಾವಿದರ ಮೂಲಕ ಸಂಜೆ 6ರಿಂದ 6:40ರವರೆಗೆ ಒಂದು ಭಕ್ತಿ ಸಂಗೀತ ಕಾರ್ಯಕ್ರಮವನ್ನು ಭಕ್ತಿ ಸಂಗೀತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಹೊಸಪೇಟೆಯ ಸುಮೇಧಾನಂದಜಿ ಮಹಾರಾಜ್ ಅವರು ಸೇರಿದಂತೆ ದೊಡ್ಡಬಸವ ಗವಾಯಿಗಳು, ರಾಘವೇಂದ್ರ ಗುಡದೂರ್, ಸಂಧ್ಯಾ ಕೋಲಾಚಲಂ ಸೇರಿದಂತೆ ಒಬ್ಬ ಯುವ ಸಂಗೀತ ಕಲಾವಿದರು ಈ ಸಂಜೆ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಆದ್ದರಿಂದ ಈ ಮೂಲಕ ನಾನು ತಮ್ಮ ಮೂಲಕ ಬಳ್ಳಾರಿ ನಗರದ ನಾಗರಿಕರಲ್ಲಿ, ವಿದ್ಯಾರ್ಥಿಗಳಲ್ಲಿ, ವಿಶೇಷವಾಗಿ ಯುವ ಜನತೆಯಲ್ಲಿ ಪ್ರಾರ್ಥನೆ ಮಾಡೋದೇನೆಂದರೆ, ಸುಮಾರು 8 ವರ್ಷಗಳ ನಂತರ ಆಗಮಿಸ್ತಾ ಇರುವಂತಹ ನಿರ್ಭಯಾನಂದ ಸರಸ್ವತಿಯವರ ಈ ಕಾರ್ಯಕ್ರಮದ ಸಂಪೂರ್ಣ ಒಂದು ಪ್ರಯೋಜನವನ್ನು ಪಡೆದುಕೊಳ್ಬೇಕು ಅಂತ ವಿನಂತಿಸ್ತೇನೆ. ಅದೇ ರೀತಿ ಬೆಳಗಿನ ಸಮಯದಲ್ಲಿ ಬೇರೆ ಬೇರೆ ಕಾಲೇಜುಗಳಲ್ಲಿ, ಅಂದರೆ ವಿಶೇಷವಾಗಿ ಪ್ರೊಫೆಷನಲ್ ಕಾಲೇಜಸ್, ಇಂಜಿನಿಯರಿಂಗ್ ಕಾಲೇಜು ಮತ್ತು ಮೆಡಿಕಲ್ ಕಾಲೇಜ್, ಆಯುರ್ವೇದ ಕಾಲೇಜುಗಳಲ್ಲೂ ಕೂಡ ವಿದ್ಯಾರ್ಥಿಗಳ ಜೊತೆ ಒಂದು ಸಂವಾದ ಕಾರ್ಯಕ್ರಮವನ್ನು ಕೂಡ ನಾವು ಏರ್ಪಡಿಸಿದ್ದೀವಿ. ಇನ್ನು ಕೆಲವು ವಿಷಯಗಳನ್ನು ಯರಿಸ್ವಾಮಿಯವರು ನಮ್ಮ ಜೊತೆ ಹಂಚಿಕೊಳ್ಳೋದು.
ಬೊಜ್ಜು ಮತ್ತು ಸ್ಥೂಲಕಾಯತೆ ಎಂಬ ಮಹಾಮಾರಿಯ ವಿರುದ್ಧ ಹೋರಾಟಕ್ಕೆ ಬಾರಿಯಾಟ್ರಿಕ್ ಸರ್ಜರಿ ಆಶಾಕಿರಣವಾಗಿದೆ ಎಂದು ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯ ವೈದ್ಯ ಮೊಯ್ನುದ್ದೀನ್ ತಿಳಿಸಿದರು. ನಗರದ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿ, ಬ್ಯಾರಿಯಾಟ್ರಿಕ್ ಸರ್ಜರಿಯು ಸುರಕ್ಷಿತ ಹಾಗೂ ಬೊಜ್ಜು ನಿವಾರಣೆಗೆ ಅತ್ಯಂತ ಪರಿಣಾಮಕಾರಿ ಚಿಕಿತ್ಸೆಯಾಗಿದೆ. ಇದರ ಬಗ್ಗೆ ಸಮಾಜದಲ್ಲಿ ಅರಿವು ಮೂಡಿಸುವ ಅಗತ್ಯವಿದೆ ಎಂದು ತಿಳಿಸಿದರು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಇವಾಗ ಬಳ್ಳಾರಿನಲ್ಲಿ ಬಂದಿದ್ದೀವಿ. ನಾವು ಇವಾಗ ಏನು ಹೇಳ್ತಾ ಇದ್ದಾರೆ ಅಂದರೆ, ಬೆರೆಟ್ರಿಕ್ ಸರ್ಜರಿ ತುಂಬ ಸೇಫ್ ಆಗಿದ್ದಾರೆ. Because ದಶಕಗಳಿಂದ ಮಾಡ್ತಾ ಇದ್ದೀವಿ ಸರ್ಜರಿ. ಇವಾಗ stapler technology, quality of surgery, infrastructure, equipment ಎಲ್ಲ ಚೆನ್ನಾಗಿದೆ. ಸೊ ಸರ್ಜರಿ ಇವಾಗ ಸೇಫ್ ಆಗಿತ್ತು. ಇನ್ನು ಮುಂಚೆ ಕಾಂಪ್ಲಿಕೇಶನ್ ಹೇಳ್ತಾ ಇದ್ದಾರಲ್ಲ, ಇವಾಗ ಎಲ್ಲ ಸಾರ್ಟ್ ಔಟ್ ಆಗಿತ್ತು. ಇವಾಗ ಸರ್ಜರಿ ನಾವು ಫಾರ್ ಎಕ್ಸಾಂಪಲ್ 14 ಇಯರ್ಸ್ ನಿಂದ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಪೇಷಂಟ್ಸ್ ಇದೆ. ನಾನು ballari ಎಂದು ಬಂದಿದ್ದೆ ಅಂದರೆ ತುಂಬ ಪೇಷಂಟ್ಸ್ ಇದೆ. ballari ನಾವು ಮಾಡಿದ್ದು ಪೇಷಂಟ್ಸ್ ಎಲ್ಲ ಚೆನ್ನಾಗಿದ್ದಾರೆ. ಸೊ ಏನಾದರೂ ಪ್ರಾಬ್ಲಮ್ಸ್ ಇದೆ ಅಂದರೆ ಬೆರೆಟ್ರಿಕ್ ಸರ್ಜರಿ ಓನ್ಲಿ ವೆಯ್ಟ್ ಲಾಸೇ ಇದೆ ಇಲ್ಲ ಇಲ್ಲ ವೆಯ್ಟ್ ಲಾಸ್ ಜೊತೆ type 2 diabetes, blood pressure, sleep apnea, ಮಂಡಿ ನೋವು, ಬೆನ್ನು ನೋವು, ಉಸಿರಾಡೋಕ್ಕೆ ತೊಂದರೆ, ಎಲ್ಲ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ ಬೆರೆಟ್ರಿಕ್ ಸರ್ಜರಿ ಆದಮೇಲೆ. ಇವಾಗ ಈ ಸರ್ಜರಿಗೆ ನಾವು ಮೆಟಬಾಲಿಕ್ ಸರ್ಜರಿ ಹೇಳ್ತೀವಿ. ಎಲ್ಲ ಮೆಟಬಾಲಿಕ್ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ ಆ ಸರ್ಜರಿ ಮಾಡಿದ್ಮೇಲೆ. Approximately 3 to 3.5 lakhs ಆಗುತ್ತೆ.
ಇದೇ ವೇಳೆ ಸರ್ಜರಿ ಮಾಡಿಸಿಕೊಂಡ ವಿವಿಧ ವ್ಯಕ್ತಿಗಳು ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿ ತಮ್ಮ ಅನುಭವವನ್ನು ಹಾಗೂ ಆರೋಗ್ಯದ ಸ್ಥಿತಿಗತಿಗಳ ಬಗ್ಗೆ ಹಂಚಿಕೊಂಡರು.
ನಾನು ತುಂಬ ವೆಯ್ಟ್ ಇದ್ದೆ ಸರ್ಜರಿ ಮುಂಚೆ 180 ಕೆಜಿ ಇದ್ದೆ.
ಅದು ಏನೂ ಪ್ರಾಬ್ಲಮ್ ಇಲ್ಲ. ಸರ್ಜರಿ ಮಾಡಿಸ್ಕೋಬೇಕಂದ್ರೆ ಅದು ಏನು ಭಯ ಇಲ್ಲ. ಇವಾಗೆಲ್ಲ ಟೆಕ್ನಾಲಜಿ ತುಂಬ ಫಾರ್ವರ್ಡ್ ಇದೆ. ಅವಾಗ ಹಳೇ ಹಳೇ 2015, 14, 13ರಲ್ಲಿ ಅದೇನು ಸ್ಟ್ಯಾಪ್ಲರ್ ಎಲ್ಲ ಫೇಲ್ ಆಗುತ್ತೆ, ಅದೆಲ್ಲ ಸುಳ್ಳು. ಇವಾಗ ಏನಿದೆ ಅಂದರೆ ಎಲ್ಲ ಟೆಕ್ನಾಲಜಿ ಫಾರ್ವರ್ಡ್ ಇದೆ. ನಾನು ಸರ್ಜರಿ ಮಾಡಿಸ್ಕೊಂಡಿದ್ದಾಗ 180 ಕೆಜಿ ಇದ್ದೆ. ಇವಾಗ ಆಲ್ಮೋಸ್ಟ್ ನಾನು ಮಾಡಿಸ್ಕೊಂಡು 9 ಮಂತ್ಸ್ ಆಯಿತು, 60 ಕೆಜಿಸ್ ಕಡಿಮೆ ಆಗಿದ್ದೀನಿ. ಇವಾಗ ನಾನು 120, 121 ಕೆಜಿಸ್ ಇದ್ದೀನಿ. ಡಾಕ್ಟರ್ ಮೊಯಿನುದ್ದೀನ್ ಸರ್ ಎಲ್ಲ ನ್ಯೂ ಲೈಫ್ ಕೊಡ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ.
ನನ್ನ ಹೆಸರು ವರುಣ್ ಅಂತ. ನಂದು ಆಪ್ರೇಷನ್ ಆಗಿ ಲಾಸ್ಟ್ 20 ಡೇಸೇ ಆಗಿದ್ದು. ಸೊ 20 ಡೇಸಲ್ಲಿ ನಾನು ಆಲ್ಮೋಸ್ಟ್ 20 ಕೆಜಿಸ್ ರಿಡ್ಯೂಸ್ ಆಗಿದ್ದೀನಿ. So I am very happy with this surgery. ಮೊದಲು 184 ಇದ್ದೆ, 164ಗೆ ಬಂದಿದ್ದೀನಿ. ಸೊ ನನಗೆ ಸದ್ಯಕ್ಕಾಗಿದ್ದ ಆಪ್ರೇಷನ್ ರೀಸೆಂಟ್ ಆಗಿರೋದು ನಾನೇ ಇಲ್ಲಿ. ಸೊ ನನಗೇನು ಪ್ರಾಬ್ಲಮ್ ಇಲ್ಲ ಇಷ್ಟವರೆಗೆ. I am very happy with this. ಮೊದಲು ಬೆನ್ನು ನೋವು ಬರ್ತಿತ್ತು ನನಗೆ, ಜಾಸ್ತಿ ದೂರ ನಡೆಯೋಕ್ಕಾಗ್ತಿದ್ದಿಲ್ಲ, ಮತ್ತು ಗೊರಕೆ ಸಿಕ್ಕಾಪಟ್ಟೆ ಇತ್ತು. ಇವಾಗ ಎಲ್ಲ ರೆಡ್ಯೂಸ್ ಆಗಿದೆ. ಇವಾಗ ಏನು ಪ್ರಾಬ್ಲಮ್ ಇಲ್ಲದೆ ನಾನು ಆರಾಮಾಗಿದ್ದೀನಿ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದ ಅಂಗವಾಗಿ ನಗರದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದ ಅಂಗವಾಗಿ ಬಳ್ಳಾರಿ ನಗರದಲ್ಲಿನ ಅಂಬೇಡ್ಕರ್ ಭವನದ ಮುಂದೆ ಇರುವ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡುವ ಮೂಲಕ ಗೌರವ ಸೂಚಿಸಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಮಾಧ್ಯಮ ವಕ್ತಾರರು ಹಾಗೂ ವಕೀಲರು ಆದ ವೆಂಕಟೇಶ್ ಹೆಗಡೆ, ಯರುಕುಲ ಸ್ವಾಮಿ, ಕುಡ್ತಿನಿ ನಾಗರಾಜ್, ಜುಬೇರ್, ಆನಂದ್ ರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯಲ್ಲಿ ಜೇನು ಕೃಷಿ ಪ್ರಾತ್ಯಕ್ಷಿಕೆ ಹಾಗೂ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಜನಕನದೇವನಹಳ್ಳಿಯಲ್ಲಿ ತೋಟಗಾರಿಕೆ ಇಲಾಖೆ, ಕೃಷಿ ವಿಜ್ಞಾನ ಕೇಂದ್ರ ಬಿದರಗುಡಿ, ಗುಬ್ಬಿ ಕೃಷಿ ಇಲಾಖೆ, ಜೆಆರ್ಎಸ್ ಫಾರ್ಮ್ ಹೌಸ್ ಸಹಯೋಗದೊಂದಿಗೆ ಜೇನು ಕೃಷಿ ಪ್ರಾತ್ಯಕ್ಷಿತೆ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಹಿರಿಯ ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕಿ ಪುಷ್ಪಲತಾ, ಜೇನು ಕೃಷಿ ಪೋಷಕಾಂಶಗಳ ಆಗರವಾಗಿದೆ. ಕೃಷಿ ಜೊತೆಗೆ ರೈತರು ಜೇನು ಕೃಷಿ ಮಾಡುವ ಮೂಲಕ ಆರ್ಥಿಕವಾಗಿ ಸ್ವಾವಲಂಬನೆ ಜೀವನ ನಡೆಸಲು ಸಾಧ್ಯ ಎಂದು ತಿಳಿಸಿದರು.
ರೈತರಿಗೂ ಸಹ ಈ ಒಂದು ಜೇನು ಮಾದರಿಯಾಗಿದೆ. ನಿಮ್ಮಲ್ಲಿ ಯಾರ್ಯಾರು ಜೇನು ನೀವು ಮಾಡ್ತೀರಾ ಅಥವಾ ಈ ಬರೀ ಕೊಡಗು, ಚಿಕ್ಕಮಗಳೂರು ಜಿಲ್ಲೆಗಳಲ್ಲೇ ನಾವು ಅಲ್ಲಿಂದಾನೇ ನಾವು ಜೇನು ತಗೊಂಬರ್ಬೇಕು ಅನ್ನೋದು ಏನೂ ಇಲ್ಲ. ಎಲ್ಲ ನಿಮ್ಮ ರೈತರುಗಳಲ್ಲಿ ಎಲ್ಲರೂ ಕೂಡ ಒಂದೊಂದು ಪೆಟ್ಟಿಗೆ ಆದಷ್ಟು 4 ಅಥವಾ 5 ಇಟ್ಕೊಂಡ್ರು ಬಹಳ ಒಳ್ಳೆಯದು. ನೀವು ನಿಮ್ಮ ಸ್ವಂತಕ್ಕಾದ್ರೂ ಉಪಯೋಗಿಸ್ಕೋಬೋದು, ಇಲ್ಲ ಅಂದ್ರೆ ನೀವು ಮಾರಾಟ ಮಾಡೋದಕ್ಕೂ ಕೂಡ ಇದಕ್ಕೆ ಅವಕಾಶ ಇದೆ. ಮತ್ತೆ ನಮ್ಮ ಇಲಾಖೆಯಿಂದ ನೀವು ಜೇನು ಕೃಷಿಯನ್ನ ಮಾಡ್ಲಿ ಅಂತಾನೆ ನಮ್ಮಲ್ಲಿ ಈ ಒಂದು ಜೇನು ಕುಟುಂಬಗಳನ್ನ ಕೂಡ ಕೊಡ್ತಾ ಇದೀವಿ. ದಯವಿಟ್ಟು ಈಗ ಆಲ್ರೆಡಿ ನಾವು 70 ಜೇನು ಕುಟುಂಬಗಳನ್ನ ಆಲ್ರೆಡಿ ನಾವು ಕೊಟ್ಟಿದ್ದೀವಿ.
ಇನ್ನೂ ಕೂಡ ಬೇಡಿಕೆ ಇದೆ. ಅದರಂತೆ ರೈತ ಬಾಂಧವರು ದಯವಿಟ್ಟು ಈ ಜೇನು ಕೃಷಿಯನ್ನ ನೀವು ನಿಮ್ಮ ತೋಟದಲ್ಲಿ ಅದನ್ನ ಮಾಡಿ ಅದ್ರ ಉಪಯೋಗ ಪಡ್ಕೋಬೇಕು ಅಂತ ಇಲಾಖಾ ಪರವಾಗಿ ನಾವೆಲ್ಲ ರೈತರನ್ನ ನಾವು ಕೋರ್ಕೋತೀವಿ.
ಪಿಎಸ್ಐ ದೇವಿಕಾ ದೇವಿ ಮಾತನಾಡಿ, ಜನರು ನಗರಗಳ ಯಾಂತ್ರಿಕ ಬದುಕಿನಿಂದ ಹೊರಬಂದು ಹಳ್ಳಿಗಳಲ್ಲಿ ವೈಜ್ಞಾನಿಕವಾಗಿ ಕೃಷಿ ಮಾಡುವುದರಿಂದ ಆರೋಗ್ಯವಂತ ನೆಮ್ಮದಿ ಸಮಾಜ ನಿರ್ಮಾಣ ಮಾಡಬಹುದು ಎಂದು ತಿಳಿಸಿದರು.
ಜನ ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಅಂತೇಳಿ ಬೆಂಗಳೂರು ಸೈಡ್ಗಳಲ್ಲಿ ಹೋಗ್ತಾರೆ. ನಿಜವಾಗ್ಲೂ ಕೃಷಿನಲ್ಲಿ ವೈಜ್ಞಾನಿಕವಾಗಿ ತೊಡಗಿದ್ರೆ ಇಲ್ಲೇ ನೀವು ಅಲ್ಲಿ IT BT ಅವ್ರು ಸಂಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ನೀವೇ ಸಂಪಾದನೆ ಮಾಡ್ತೀರಿ. ಏನಿಲ್ಲ, ಒಂದೆರಡು ಒಳ್ಳೆ ಸೀಮೆ ಹಸು, ಒಂದು ನಾಲ್ಕೈದು ಕುರಿ, ಈ ಥರ ಜೇನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮತ್ತು ನಿಮಗೆ ಆಹಾರ ಪದಾರ್ಥಗಳೆಲ್ಲ ರಾಗಿ, ಅಕ್ಕಿ ಎಲ್ಲ ಆಲ್ಮೋಸ್ಟ್ ಅಕ್ಕಿ ಸೊಸೈಟಿಲಿ ಸಿಗ್ಬೋದು. ರಾಗಿ ನೀವೇ ಬೆಳಿತೀರಿ ಹುಲ್ಲಿಗೋಸ್ಕರ. ನಿಮ್ಮ ಎಲ್ಲ ಒಂದು ದಿನನಿತ್ಯದ ಅಗತ್ಯಗಳು ಇಲ್ಲೇ ಪೂರೈಸ್ಬಿಡ್ತವೆ. ನಾವು ಇದೇ ಬೆಂಗಳೂರಲ್ಲಿ ನಾನು 10-12 ವರ್ಷ ಜಾಬ್ ಮಾಡಿ ಬಂದಿದ್ದೀನಿ. ನನಗೆ ನಿಜವಾಗ್ಲೂ ಇಲ್ಲಿ ಅಷ್ಟು ಖುಷಿ ಅಲ್ಲಿ ಕೊಟ್ಟಿಲ್ಲ. ಅಲ್ಲಿ ಕೆಲಸ ಮಾಡಿದ್ದೀವಿ, ಬಟ್ ಅಲ್ಲಿ ಮೆಕ್ಯಾನಿಕಲ್ ಲೈಫಲ್ಲಿ ಒಂಥರ ಏನೋ ಚೀಟಿಂಗ್ ಆಗ್ತಿರುತ್ತೆ. ಅಲ್ಲೆಲ್ಲ ಕೊಳ್ಳೆ ಹೊಡೆಯೋರು ಕೋಟಿಗಟ್ಟಲೆ ಹೊಡಿತಿರ್ತಾರೆ. ಇಲ್ಲೆಲ್ಲ ಪಾಪ ಬದುಗೆಲ್ಲ ಜಗಳ ಆಡ್ಕೊಂಡ್ಬರ್ತಿರ್ತಾರೆ, ಕಾಯಿ ಕಿತ್ಕೊಂಡು ಹೋದ್ರು ಬರ್ತಾರೆ, ಸಣ್ಣ ಪುಟ್ಟ ಕಂಪ್ಲೇಂಟ್ಸು. ಬಟ್ ಆದರೆ ಇಲ್ಲಿ ಒಂದು ಒಗ್ಗಟ್ಟು ಜಾಸ್ತಿ. ಒಂದು ಸಣ್ಣ ಕಂಪ್ಲೇಂಟಿಗೆ ಒಂದು 50 ಜನ ಬಂದಿರ್ತಾರೆ.
ಕೃಷಿ ಅಧಿಕಾರಿ ದರ್ಶನ್ ಮಾತನಾಡಿ, ರೈತರು ರಾಸಾಯನಿಕ ಕೃಷಿ ಮಾಡದೆ ಸಾವಯವ ಕೃಷಿ ಮಾಡಿ ಪ್ರಗತಿಪರರಾಗಬೇಕು ಎಂದು ತಿಳಿಸಿದರು. ಪ್ರಗತಿಪರ ಕೃಷಿಕ ಅಳ್ಳೆನಹಳ್ಳಿ ಶಿವಲಿಂಗಯ್ಯ ಮಾತನಾಡಿ, ರೈತರು ಸಾವಯವ ಕೃಷಿಯ ಜೊತೆಗೆ ಜೇನು ಕೃಷಿ, ಮೇಕೆ, ಕೋಳಿ ಸಾಕಾಣಿಕೆ ಮಾಡಿ ಆರ್ಥಿಕವಾಗಿ ಸದೃಢವಾಗಬೇಕು ಹಾಗೂ ಆರೋಗ್ಯವಂತ ಭಾರತ ನಿರ್ಮಾಣ ಮಾಡಬೇಕು ಎಂದು ತಿಳಿಸಿದರು. ಜೇನು ಸಹಾಯಕ ಜಗದೀಶ್ ಜೇನು ಕೃಷಿಯ ಬಗ್ಗೆ ಉಪನ್ಯಾಸವನ್ನ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಸಹಾಯಕ ತೋಟಗಾರಿಕೆ ಇಲಾಖೆಯ ಅಧಿಕಾರಿ ರಘುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯ ಮುನೇಶ್, ಪ್ರಗತಿಪರ ರೈತ ಶಶಿಕುಮಾರ್, ಜೇನು ಸಹಾಯಕ ತರಬೇತುದಾರ ಶ್ರೀಧರ್, ಕೃಷಿ ಇಲಾಖೆಯ ತಾಂತ್ರಿಕ ಸಹಾಯಕ ಹರೀಶ್ ಮತ್ತಿತರರು ಹಾಜರಿದ್ದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.